ಜನಮಾನಸದಲ್ಲಿ ಧರ್ಮಕ್ಷೇತ್ರದ ಮೇಲೆ ಇರ್ತಕ್ಕಂಥ ಶ್ರದ್ಧೆ ಗೌರವಕ್ಕೆ ಒಂದು ಚ್ಯುತಿ ತರುವ ಕೆಲಸವನ್ನೇ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ ಅಂತ. ಧರ್ಮಸ್ಥಳ ಅನ್ನುವಂಥದ್ದು ಒಂದು ರೆವಿನ್ಯೂ ವಿಲೇಜ್. BJPಯವರಿಗೆ ಯಾಕೆ ತಲೆಬಿಸಿ ಇದೆ?
ಸರ್, ಈಗ ಧರ್ಮಸ್ಥಳ ಪ್ರಕರಣ BJP ಒಂದು ರೀತಿ ರಾಜಕೀಯವಾಗಿ ಬಳಸಿಕೊಳ್ತಿದ್ಯಾ ಅಂಥೇಳಿ.
ಹಾಂ, ನಿಮ್ಮ ಅಭಿಪ್ರಾಯ ಸರಿಯಾಗೇ ಇದೆ. ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅವಘಡಗಳ ಬಗ್ಗೆ ಏನು ಒಬ್ಬ ವ್ಯಕ್ತಿ ಬಂದು ತಾನು ಅಲ್ಲಿ ಅನಧಿಕೃತವಾಗಿ ಮತ್ತು ಬೇರೆಯವರ ಸೂಚನೆ ಆಧಾರದಲ್ಲಿ ನಾನು ಕೆಲವು ಶವವನ್ನು ದಫನ್ ಮಾಡಿದ್ದಾನೆ ಅಂತ ಹೇಳಿದ್ದ ಆಧಾರದ ಮೇರೆಗೆ ಸರ್ಕಾರ ಏನು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿದೆ. ಆ ರಚನೆ ಮಾಡಿದ ತನಿಖಾ ತಂಡ ಕೈಗೊಂಡಿರ್ತಕ್ಕಂಥ ತನಿಖೆಯನ್ನು ಹತ್ತಿಕ್ಕುವ ದೃಷ್ಟಿಯಿಂದ ಮತ್ತು ಅದನ್ನು ಒಂದು ಭಾವನಾತ್ಮಕವಾಗಿ ಜನರ ಗಮನವನ್ನು ಸೆಳೆಯುವ ದೃಷ್ಟಿಯಿಂದ BJPಯವರು ಇಡೀ ಪ್ರಕರಣವನ್ನು ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ಉದಾಹರಣೆಗೆ ಧರ್ಮಸ್ಥಳ ಅಂದರೆ ಅದರ ಮೊದಲ ಹೆಸರು ಕುಡುಮ ಅಂತೇಳಿ. ಧರ್ಮಸ್ಥಳ ಅನ್ನುವಂಥದ್ದು ಒಂದು ರೆವಿನ್ಯೂ ವಿಲೇಜ್. ಆ ಗ್ರಾಮದ ಒಂದಷ್ಟು ಭಾಗದಲ್ಲಿ ನಾವು ನೀವೆಲ್ಲರೂ ಗೌರವದಿಂದ ಶ್ರದ್ಧೆಯಿಂದ ನಡೀತಕ್ಕಂಥ ಧರ್ಮಸ್ಥಳ ಮಂಜುನಾಥೇಶ್ವರ ಮತ್ತು ಅಮ್ಮನವರ ಮತ್ತು ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನ ಇದೆ. ಹಿಂಭಾಗದಲ್ಲಿ ಬಾಹುಬಲಿ ಬೆಟ್ಟ ಇದೆ. ಆದರೆ ಅಲ್ಲೆಲ್ಲೂ ಸಹಿತ ಇವರು ಈಗ ಉತ್ಖನನವನ್ನು ಕಳೆಬರಹಗಳನ್ನು ತೆಗಿಲಿಕ್ಕೋಸ್ಕರ ಯಾವುದೇ ಉತ್ಖನನವನ್ನು ಮಾಡ್ತಾ ಇಲ್ಲ. ಉತ್ಖನನ ನಡೀತಾ ಇರತಕ್ಕಂಥದ್ದು ಈ ದೇವಾಲಯದ ನಮ್ಮೆಲ್ಲರ ಶ್ರದ್ಧಾ ಕೇಂದ್ರವಾದ ಜಾಗದಿಂದ ತುಂಬ ದೂರದಲ್ಲಿ ಸುಮಾರು 2 ಕಿಲೋಮೀಟರ್ಗಳ ಅಂತರದಲ್ಲಿ ಅದು ನಡೀತಾ ಇದೆ. ಸೊ ಧರ್ಮಸ್ಥಳ ಅನ್ನುವಂಥದ್ದು ಒಂದು ಗ್ರಾಮದ ಹೆಸರು. ಉದಾಹರಣೆಗೆ ನಾವು ಯಾವುದೋ ಒಂದು ಊರಿನಲ್ಲಿದ್ದೇವೆ, ಶಿವಮೊಗ್ಗದಲ್ಲಿ ಒಂದು ಪ್ರಕರಣ ನಡೆಯುತ್ತೆ, ಅಥವಾ ಇನ್ಯಾವುದೋ ಶೃಂಗೇರಿಯಲ್ಲಿ ಒಂದು ಪ್ರಕರಣ ನಡೆಯುತ್ತೆ, ಉಡುಪಿಯಲ್ಲಿ ಒಂದು ಪ್ರಕರಣ ನಡೆಯುತ್ತೆ. ಆ ಪ್ರಕರಣ ಉಡುಪಿಯಲ್ಲಿ ನಡೀತಾ ಇದೆ ಅಂತ ಆದ ಕೂಡಲೇ ಅದು ಉಡುಪಿಯ ಶ್ರದ್ಧಾ ಕೇಂದ್ರಕ್ಕೆ ಮಾಡ್ತಾ ಇರ್ತಕ್ಕಂಥ ದಾಳಿ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದೇ ಒಂದು ಮೂರ್ಖವಾದಂಥ ನಿರ್ಧಾರ. ಮತ್ತು ಈ ರೀತಿಯಾದಂಥ ಒಂದು ವಿಶೇಷ ತನಿಖಾ ತಂಡವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಕ್ತಾರರಂತ ಅನಿಸ್ಕೊಂಡವರೇ ಸ್ವಾಗತ ಮಾಡಿದ್ದಾರೆ. ಮತ್ತು ಇವತ್ತು ಸದನದಲ್ಲಿ ಒಂದು ಚರ್ಚೆಯ ಆಧಾರದಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಹೋಗಿಯೇ ಆ ಕುಟುಂಬಸ್ಥರು ಇಂಥ ಒಂದು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿದ್ದು ಒಳ್ಳೆಯದು ಅಂತ ಹೇಳಿದ್ದಾರಂತೆ. ಇದೇ ಸತ್ಯವಂತಾಗಿದ್ದರೆ BJPಯವರಿಗೆ ಯಾಕೆ ತಲೆಬಿಸಿ ಇದೆ? ಅಲ್ಲಿಗೆ BJPಯವರು ವೀರೇಂದ್ರ ಹೆಗ್ಗಡೆ ಅವರ ಜೊತೆಗೆ ಮೆರವಣಿಗೆ ಹೋಗ್ತಾ ಇರ್ತಕ್ಕಂಥದ್ದು ಅಥವಾ ವೀರೇಂದ್ರ ಹೆಗ್ಗಡೆ ಅವರು ಅವರನ್ನು ಸ್ವಾಗತ ಮಾಡ್ತಿರ್ತಕ್ಕಂಥದ್ದೆಲ್ಲ ನೋಡಿದರೆ, ರಾಜ್ಯಸಭಾ ಸದಸ್ಯರನ್ನಾಗಿ ವೀರೇಂದ್ರ ಹೆಗ್ಗಡೆ ಅವರನ್ನು ನೇಮಕ ಮಾಡಿರೋದ್ರಿಂದ ಭಾರತೀಯ ಜನತಾ ಪಕ್ಷದವರು ವೀರೇಂದ್ರ ಹೆಗ್ಗಡೆ ಅವರನ್ನು ಅವರ ಪಕ್ಷದ ನಾಯಕರು ಅನ್ನೋ ರೀತಿಯಲ್ಲಿ ತಾವು ಪರಿಭಾವಿಸಿಕೊಂಡು ಈ ರೀತಿಯೆಲ್ಲ ಬೆಂಬಲಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಈ ರೀತಿಯಾಗಿ ಬೆಂಬಲಿಸುವ ಮುಖೇನ ಒಂದು ರಾಜಕೀಯ ಪ್ರಭಾವವನ್ನು ಬೀರುವ ಪ್ರಯತ್ನವನ್ನು ಮಾಡಿ ಜನಮಾನಸದಲ್ಲಿ ಧರ್ಮಕ್ಷೇತ್ರದ ಮೇಲೆ ಇರ್ತಕ್ಕಂಥ ಶ್ರದ್ಧೆ ಗೌರವಕ್ಕೆ ಒಂದು ಚ್ಯುತಿ ತರುವ ಕೆಲಸವನ್ನೇ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ.